Chikkamagaluru ನಗರಕ್ಕೆ ಕುಡಿಯುವ ನೀರು ಪೂರೈಸುವ ಹಾಗೂ ಪ್ರಸಿದ್ಧ ಪ್ರವಾಸಿ ತಾಣವಾದ ಹಿರೇಕೊಳಲೆ ಕೆರೆಯು ಮುಂಗಾರು ಆರಂಭದಲ್ಲಿಯೇ ತುಂಬಿ ಕೋಡಿ ಬಿದ್ದಿದ್ದು, ನಗರಸಭೆ ವತಿಯಿಂದ ಇಂದು ಕೆರೆಗೆ ಬಾಗಿನ ಅರ್ಪಿಸಿ ಪೂಜೆ ಸಲ್ಲಿಸಲಾಯಿತು. ಶಾಸಕರಾದ ಎಚ್ ಡಿ ತಮ್ಮಯ್ಯ ದಂಪತಿಗಳು, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ತಹಶೀಲ್ದಾರ್ ರೇಷ್ಮಾ, ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜು, ನಗರಸಭಾ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ಸೇರಿದಂತೆ ನಗರಸಭಾ ಸದಸ್ಯರು ಸಮ್ಮುಖದಲ್ಲಿ ಗಂಗಾಮಾತೆಗೆ ಬಾಗಿನ ಅರ್ಪಿಸಲಾಯಿತು. ಬಳಿಕ ಮಾತನಾಡಿದ ಶಾಸಕರು, ಹಿರೇಕೊಳಲೆ ಕೆರೆಗೆ ಬಾಗಿನ ಅರ್ಪಿಸಿದ್ದಕ್ಕಾಗಿ ಸಂತಸ ವ್ಯಕ್ತಪಡಿಸಿ ಚಿಕ್ಕಮಗಳೂರು ನಗರದ ಹಲವು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ಆತ್ಮೀಯರೇ, ಈ ಒಂದು ಶುಭ ಮುಂಜಾನೆ ದಿನ ಇವತ್ತು ಚಿಕ್ಕಮಗಳೂರು ನಗರಕ್ಕೆ ಸುಮಾರು ನಲವತ್ತು ವರ್ಷಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಗುರುತ್ವಾಕರ್ಷಣೆ ಮೂಲಕ ಯಾವುದೇ ಖರ್ಚಿಲ್ಲದೆ ನೀರು ಕೊಡುವಂತ ಹಿರೇಕೊಳಲೆ ಕೆರೆಗೆ ತುಂಬಿ ಕೋಡಿ ಹರಿದಿದ್ದು, ಈ ಒಂದು ಕೋಡಿಯ ಪೂಜಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಚಿಕ್ಕಮಗಳೂರು ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಸುಜಾತಾ ಶಿವಕುಮಾರ್ ಅವರೇ, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಮೀನಾ ನಾಗರಾಜ್ರವರೇ, ತಹಶೀಲ್ದಾರ್ ರೇಷ್ಮಾರವರೇ, ಉಪಾಧ್ಯಕ್ಷರಾದ ಅನು ಮಧುಕರ್ ಅವರೇ, ಬಹುಶಃ ರಾಜ್ಯದ ಕೆಲವೇ ಕೆಲವು ನಗರದ ಕುಡಿಯುವ ನೀರುಗಳಲ್ಲಿ ನೀರು ಸಂಪರ ಸರಬರಾಜು ಮಾಡುವ ಕೆರೆಗಳಲ್ಲಿ, ಗುರುತ್ವಾಕರ್ಷಣೆಯಿಂದ ನೀರು ಸರಬರಾಜುವ ಕೆರೆಗಳಲ್ಲಿ ಈ ಒಂದು ನಮ್ಮ ಹಿರೇಕೊಳಲೆ ಕೆರೆನೂ ಒಂದು. ಅಂತ ಒಂದು ಹಿರೇಕೊಳಲೆ ಕೆರೆ ಈ ಹಿಂದೆ ಚಿಕ್ಕಮಗಳೂರು ನಗರದ ನಲವತ್ತು ಸಾವಿರ ಜನಸಂಖ್ಯೆಗೆ ಅನುಗುಣವಾಗಿ ಅಂದು ಈ ಕೆರೆಯನ್ನು ನಿರ್ಮಾಣ ಮಾಡಿ ಈ ಕೆರೆಯ ನೀರನ್ನ ಚಿಕ್ಕಮಗಳೂರು ನಗರದ ಜನತೆಗೆ ಕುಡಿಯೋದಕ್ಕೆ ಬಳಸ್ತಾ ಇದ್ವಿ. ಆ ಅಂತ ಒಂದು ಸುಂದರವಾದ ಕೆರೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಬಹುಶಃ ತೊಂಬತ್ತಾರರಿಂದ ನಾನು ಇಲ್ಲಿವರೆಗೂ ಸತತ ಕೆರೆಯ ಕೋಡೆ ಪೂಜೆಯಲ್ಲಿ ಭಾಗವಹಿಸಿದ್ದೇನೆ. ಒಮ್ಮೆ ಮಾತ್ರ ಬರಗಾಲ ಬಂದು ಕೆರೆ ಕೋಡಿ ತುಂಬಿರಲಿಲ್ಲ. ಇಷ್ಟು ವರ್ಷಗಳಲ್ಲಿ ಜೂನ್ ತಿಂಗಳಲ್ಲಿ ಕೆರೆ ತುಂಬಿ ಕೋಡಿ ಬಿದ್ದಿದ್ದು ಇದು ಇತಿಹಾಸದಲ್ಲಿ ಮೊದಲು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಯ್ತಾ? ಆ ಇಂಥ ಸಂದರ್ಭದಲ್ಲಿ ನಾನು ಈಗಾಗಲೇ ಜನಸಂಖ್ಯೆ ಚಿಕ್ಕಮಗಳೂರು ನಗರದಲ್ಲಿ ಆ ನಲವತ್ತು ಸಾವಿರ ಇದ್ದ ಜನಸಂಖ್ಯೆ ಇವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದು, ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ಚಿಕ್ಕಮಗಳೂರು ನಗರಕ್ಕೆ ಯಗಚಿ ಯೋಜನೆ ಮುಖಾಂತರ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡಿದ ನಂತರ ಇವತ್ತು ಇಡೀ ಚಿಕ್ಕಮಗಳೂರಿಗೆ ನಾವು ಎರಡು ದಿನಕ್ಕೊಮ್ಮೆ ಸತತವಾಗಿ ನೀರು ಕೊಡುವ ಪ್ರಯತ್ನವನ್ನ ಮಾಡಿದ್ದೇವೆ. ಏನು ಅಮೃತ್ ಯೋಜನೆಯಲ್ಲಿ ಇಪ್ಪತ್ನಾಲ್ಕು ಇಂಟು ಬಾರ್ ಸೆವೆನ್ ಕೊಡಬೇಕು ಅನ್ನೋ ಯೋಜನೆ ತಾಂತ್ರಿಕ ತೊಂದರೆಗಳಿಂದ ಆಗಿಲ್ಲ. ಆದ್ರೂ ನಾವು ಪ್ರತಿದಿನ ನೀರನ್ನ ಚಿಕ್ಕಮಗಳೂರು ನಗರದ ಜನತೆಗೆ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ.
ಬಹುಶಃ ಈಗ ಚಿಕ್ಕಮಗಳೂರು ನಗರದ ಜನತೆಗೆ ಈಗಾಗಲೇ ಹಿರೇಕೊಳಲೆ ಕೆರೆನೂ ಕೋಡಿ ಬಿದ್ದಿದೆ, ಯಗಚಿ ಡ್ಯಾಮು ಕೋಡಿ ಬಿದ್ದಿದೆ. ಹಾಗಾಗಿ ಮುಂದಿನ ಎರಡು ವರ್ಷಗಳ ಕಾಲ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಕುಡಿಯುವ ನೀರಿನ ಯಾವುದೇ ತೊಂದರೆ ಆಗಲ್ಲ. ಈ ಹಿರೇಕೊಳಲೆ ಕೆರೆ ಜೊತೆ ಯಗಚಿ ಡ್ಯಾಮ್ ಏನ್ ತುಂಬಿದೆ ಅದು ಎರಡು ವರ್ಷ ಮಳೆ ಬರದೇ ಇದ್ರೂ ನಮ್ಮ ನಗರಕ್ಕೆ ಕುಡಿಯುವಷ್ಟು ನೀರನ್ನ ಅಲ್ಲಿ ಆ ಡ್ಯಾಮ್ನಲ್ಲಿ ವಿಚ ವ್ಯವಸ್ಥೆಯನ್ನ ಮಾಡಿರೋದ್ರಿಂದ ನಮ್ಗೆ ಕುಡಿಯೋ ನೀರಿನ ತೊಂದರೆ ಆಗಲ್ಲ. ನಾವು ಮುಂದಿನ ದಿನಗಳಲ್ಲಿ ಬಹುಶಃ ಹೀಗೆ ಹೆಂಗೆ ಹಿರೇಕೊಳಲೆ ಕೆರೆಯಿಂದ ಗುರುತ್ವಾಕರ್ಷಣೆಯಿಂದ ನೀರು ಹೋಗ್ತಾ ಇದೆ, ಮುಂದೊಂದು ದಿನ ಈಗಾಗಲೇ ನಾವು ಇಡೀ ನಮ್ಮ ಜಿಲ್ಲಾಡಳಿತದ ಜೊತೆ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು, ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ, ಪ್ರಗತಿ ಪರಿಶೀಲನಾ ಸಭೆ ಮಾಡಿದಂತ ಸಂದರ್ಭದಲ್ಲಿ ಎರಡು ಯೋಜನೆಗಳನ್ನ ಯೋಚನೆ ಮಾಡಿದ್ದೇವೆ. ಈಗ ಚಿಕ್ಕಮಗಳೂರು ನಗರಕ್ಕೆ ಬರ್ತಾ ಇರ್ತಕ್ಕಂಥ ಯಗಚಿನಲ್ಲಿ ಬಹುಶಃ ಅದು ಈ ಹಿಂದೆ ಎರಡ್ ಸಾವಿರದ ಎರಡರಲ್ಲಿ ಮಾಡಿದ ವ್ಯವಸ್ಥೆ ಸ್ವಲ್ಪ ಅಲ್ಲಿನ ಜಾಕ್ವೆಲ್ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳು, ನಾವು ಅಧ್ಯಕ್ಷರು, ಇಂಜಿನಿಯರ್ಗಳು, ಆಯುಕ್ತರಾದ ಬಸವರಾಜ್ರವರು ಎಲ್ಲರೂ ಹೋಗಿ ನೋಡಿದೀವಿ. ಆ ಜಾಕ್ವೆಲ್ ಆ ಎರಡ್ ಸಾವಿರದ ಎರಡಕ್ಕೇನೆ ಈಗ ಮತ್ತೆ ಹೊಸದಾಗಿ ಅಮೃತ್ ಸ್ಕೀಮ್ ಜೋಡಿಸಿದ್ದಾರೆ. ಅದು ಬಹುಶಃ ಮತ್ತೆ ಹೊಸದಾಗಿ ಜಾಕ್ವೆಲ್ ಮಾಡಬೇಕಾದ ಅವಶ್ಯಕತೆ ಇದೆ. ಈಗಾಗಲೇ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು ಗಮನಕ್ಕೆ ತಂದಿದ್ದೇವೆ. ಜಿಲ್ಲಾಡಳಿತ ಹೊಸದಾಗಿ ಜಾಕ್ವೆಲ್ನ ಮಾಡೋದ್ರ ಮುಖಾಂತರ ನಾವು ಶಾಶ್ವತವಾಗಿ ಚಿಕ್ಕಮಗಳೂರಿಗೆ ಕುಡಿಯೋ ನೀರಿನ ಯೋಜನೆಯನ್ನ ಮಾಡಬೇಕು. ಅದರ ಜೊತೆ ನಮ್ದು ಒಂದು ಜಿಲ್ಲಾಡಳಿತದ ಒಂದು ಯೋಜನೆ ಇದೆ. ಈಗಾಗಲೇ ಈ ಕೆರೆ ತುಂಬಿದ ತಕ್ಷಣನೇ ಮೈಸೂರು ಮಹಾರಾಜರ ಕಾಲದಲ್ಲಿ ಈ ಕೆರೆಗಳನ್ನ ಯಾವ ರೀತಿ ಜೋಡಿಸಿದ್ರು, ಒಂದು ಕೆರೆ ತುಂಬಿದ ತಕ್ಷಣ ಆ ಕೆರೆಯ ಕೋಡಿ ನೀರು ಮತ್ತೊಂದು ಕೆರೆಗೆ ಹೋಗ್ಬೇಕು, ಆ ರೀತಿ ಸಲೀಸಾಗಿ ತುಂಬಿದ್ರು. ಹಿರೇಕೊಳಲೆ ಕೆರೆ ತುಂಬಿದ ಮೇಲೆ ಬಸವನಹಳ್ಳಿ ಕೆರೆ, ಅದಾದ ನಂತರ ಹಿರೇಮ ಹಿರೇಮೂಳ ಹಿರೇಕೊಳಲೆ ಆದ್ಮೇಲೆ ಬಸವನಹಳ್ಳಿ ಕೆರೆ, ಕೋಟೆ ಕೆರೆ, ಹಿರೇಮೂಳೂರು ಕೆರೆ, ಕರ್ತಿ ಕೆರೆ, ನಂತರ ಯಗಚಿಗೆ ಹೋಗ್ತಾ ಇತ್ತು. ಮಧ್ಯದಲ್ಲಿ ಈಗ ರಾಮೇಶ್ವರ ಕೆರೆನ ನಾವು ಕಟ್ಟಿದ್ದೇವೆ. ರಾಮೇಶ್ವರ ಕೆರೆಯ ಅಚ್ಚುಕಟ್ಟುದಾರರು ಈಗ ಬಹುತೇಕ ಕಡಿಮೆ ಆಗ್ತಾ ಬರ್ತಾ ಇರೋದ್ರಿಂದ ಮುಂದಿನ ದಿನದಲ್ಲಿ ರಾಮೇಶ್ವರ ಕೆರೆ ನೀರನ್ನು ಸಹ ನಾವು ಕುಡಿಯೋ ನೀರಿಗೆ ಬಳಸ್ಕೊಳ್ಳುವಂತ ಒಂದು ಯೋಚನೆ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತೆ ನಮಗೆ ಬಂದಿದೆ. ಅದನ್ನು ಮುಂದಿನ ದಿನದಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ನಾವು ದೇವರಲ್ಲಿ ಇಲ್ಲಿರ್ತಕ್ಕಂಥ ಈಶ್ವರನಲ್ಲಿ ಪ್ರಾರ್ಥನೆ ಮಾಡೋದೇನು ಅಂತ ಹೇಳಿದ್ರೆ, ನಾವು ರೈತರ ಮಕ್ಕಳು, ನಾವು ನಗರದ ಜನತೆ ಇರ್ಬೋದು, ನಾವು ರೈತರ ಮಕ್ಕಳು, ಒಳ್ಳೆಯ ಮಳೆ ಕೊಟ್ಟು, ಒಳ್ಳೆ ಮಳೆ ಜೊತೆ ಒಳ್ಳೆ ಬೆಳೆ ಕೊಟ್ಟು, ಒಳ್ಳೆ ಮಳೆ ಬೆಳೆ ಕೊಟ್ಟ ಮೇಲೆ ರೈತರಿಗೆ ಒಳ್ಳೆಯ ಬೆಲೆ ಕೊಟ್ರೆ ಆಗ ರೈತರು ಮಾತ್ರ ಖುಷಿಯಾಗಿರಲ್ಲ, ಚಿಕ್ಕಮಗಳೂರು ನಗರದಲ್ಲಿರ್ತಕ್ಕಂಥ ಜನರ ವ್ಯವಹಾರ, ವ್ಯಾವಹಾರಿಕ ಹಣಕಾಸಿನ ವ್ಯವಹಾರನು ಚೆನ್ನಾಗಾಗುತ್ತೆ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಯಾವುದೋ ಸಾಮಾಜಿಕ ಜಾಲತಾಣದಲ್ಲಪ್ಪ ಅದರಲ್ಲಿ ಬಂದಿತ್ತು, ಯಾವ ಕೆಲವರಿಗೆ ಮಾಹಿತಿ ಇಲ್ಲ. ಈಗಾಗಲೇ ನೋಡಿ, ಇದು ಪ್ರಕೃತಿ ನಿಯಮ. ಯಾವತ್ತೂ ಇತಿಹಾಸದಲ್ಲಿ ಮೇ ಒಂದನೇ ತಾರೀಕು ಮಳೆ ಬಂದಿದ್ದಿಲ್ಲ.
ಅಥವಾ ಜೂನ್ ಫಸ್ಟ್ ವೀಕಲ್ಲಿ ಕೆರೆ ಕೋಡಿ ಬಿದ್ದಿದ್ದಿಲ್ಲ. ಬಸವನಹಳ್ಳಿ ಕೆರೆನೂ ಕೋಡಿ ಬಿದ್ದಿದೆ, ಯಗಚಿನೂ ಕೋಡಿ ಬಿದ್ದಿದೆ. ನಮ್ಮಲ್ಲಿ ಯಾವಾಗಲೂ ಇದ್ದಿದ್ದು ಹೆಂಗೆ ಅಂತ ಹೇಳಿದ್ರೆ, ನಗರಸಭೆಯಲ್ಲಿ ಪಿ ಡಬ್ಲ್ಯೂ ಡಿನಲ್ಲಿ ರಸ್ತೆಗಳನ್ನು ಆದಷ್ಟು ಮೇ ತಿಂಗಳಲ್ಲೇ ಮಾಡ್ತಿದ್ವಿ. ಮೇ ಜೂನ್ ಬರ ಭಾಳ ಬಿಸಿಲು ಬರುವಂಥ ಸಮಯ ಮೇ ಜೂನ್. ಆ ನಿಟ್ಟಿನಲ್ಲಿ ನಮ್ದು ಮಾರ್ಚಿಗೆ ಬಡ್ಜೆಟ್ ಆಗ್ತದೆ. ಮಾರ್ಚಿನ ನಂತರ ಬಡ್ಜೆಟ್ ಮುಗಿದ ಮೇಲೆ ಟೆಂಡರ್ ಪ್ರಕ್ರಿಯೆ ಮಾಡಲಿಕ್ಕೆ ಒಂದೂವರೆ ತಿಂಗಳು ಬೇಕಾಗ್ತದೆ, ಏಪ್ರಿಲ್ ಒಂದೂವರೆ ತಿಂಗಳು. ಅದ ನಂತರ ಮೇ ತಿಂಗಳಲ್ಲಿ ಟಾರ್ ಆಗ್ತಾ ಇದ್ವಿ. ಈಗ ಒಂದಷ್ಟು ಚಿಕ್ಕಮಗಳೂರು ನಗರ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೂ ಸೇರಿ. ಆದರೆ ಆ ಈಗಾಗಲೇ ನಾವು ಮೇ ತಿಂಗಳಲ್ಲಿ ಕಂಪ್ಲೀಟ್ ಈ ನಗರದ ಪ್ರಮುಖ ರಸ್ತೆಗಳನ್ನ ನಾವು ಡಾಂಬರ್ ಮಾಡ್ತಾ ಇದ್ವಿ. ವರ್ಕ್ ಆರ್ಡರ್ ಕೊಟ್ಟು ಇನ್ನೇನು ಗುದ್ಲಿ ಪೂಜೆಗೂ ದಿನಾಂಕ ನಿಗದಿ ಮಾಡಿದ್ವಿ. ಅಷ್ಟರಲ್ಲಿ ಮಳೆ ಜಾಸ್ತಿ ಆಯಿತು, ಹಾಗಾಗಿ ಮಾಡಿಲ್ಲ. ಮಳೆ ಮುಗಿದ ನಂತರ ಸುಮಾರು ಪಿ ಡಬ್ಲ್ಯೂ ಡಿಯಿಂದ ಎರಡೆರಡೂವರೆ ಕೋಟಿ ರೂಪಾಯಿನ ಟೆಂಡರ್ ಕ ಒಂದೂವರೆ ಒಂದೆರಡು ಎರಡು ಮುಕ್ಕಾಲು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿಲಿ Deepa nursing home road, Basavanahalli main ರೋಡ್ನ P W ಡಿಯಿಂದ tender ಕರೆಸಿದ್ದೀವಿ. ಉಳಿದ ನಗರದ ಮುಖ್ಯ ರಸ್ತೆಗಳನ್ನು ಏನು ಒಕ್ಕಲಿಗರ ಹಾಸ್ಟೆಲ್ ರಸ್ತೆನೂ ಸೇರಿ ಎಲ್ಲ ನಗರದ ಮುಖ್ಯ ರಸ್ತೆ, ಜಿಲ್ಲಾಧಿಕಾರಿಗಳ ಕಚೇರಿ ರಸ್ತೆ, ನಮ್ಮ ಯಾವುದು ಪೋಸ್ಟ್ ಆಫೀಸ್ ರಸ್ತೆನೂ ಸೇರಿ ಹತ್ತು ಕೋಟಿ ನಗರಸಭೆಗೆ ನಾವೇನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಮನವಿ ಮೇರೆಗೆ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಆ ಹತ್ತು ಕೋಟಿನೂ ಪೂರ್ತಿ ಡಾಂಬರೀಕರಣಕ್ಕೆ ಮತ್ತು ಸಂಸತ್ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಜೈರಾಮ್ ರಮೇಶ್ ಅವರು ಕೊಟ್ಟಿರುವ ಒಂದು ಕೋಟಿ ಅನುದಾನ ಅದನ್ನು ಸಂಪೂರ್ಣವಾಗಿ ನಗರದ ರಸ್ತೆ ಡಾಂಬರೀಕರಣಕ್ಕೆ ಇಟ್ಟಿದ್ದೀವಿ. ಎರಡು ಮೂರು ತಿಂಗಳು ತೊಂದರೆ ಆಗ್ತದೆ, ಅಲ್ಲಿವರೆಗೂ ವೆಟ್ ಮಿಕ್ಸ್ ಹಾಕಿ ಗುಂಡಿ ಮುಚ್ಚೋ ಕೆಲಸವನ್ನು ಈಗಾಗಲೇ ನಿನ್ನೆಯಿಂದನೇ ನಮ್ಮ ಅಧಿಕಾರಿಗಳು ಪ್ರಾರಂಭ ಮಾಡಿದ್ದಾರೆ. ಆದಷ್ಟು ಬೇಗ ಅಭಿವೃದ್ಧಿ ಕೆಲಸ ಮಾಡ್ತೇವೆ.
Isiri Today, voice of democracy.